ಹುಬ್ಬಳ್ಳಿಯಲ್ಲಿ ಕಾಮುಕನಿಗೆ ಸಾರ್ವಜನಿಕರು ಧರ್ಮದೇಟನ ಕೊಟ್ಟಿದ್ದಾರೆ. ಮಹಿಳೆಯರೊಂದಿಗೆ ಅಸಭ್ಯ ವರ್ತನೆ ತೋರಿದಂತಹ ಕಾಮುಕನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ ಸಾರ್ವಜನಿಕರು. ಕಂಬಕ್ಕೆ ಕಟ್ಟಿಹಾಕಿ ಮನಬಂದಂತೆ ಕಾಮುಕನಿಗೆ ಥಳಿಸಿದ್ದಾರೆ. ಹುಬ್ಬಳ್ಳಿಯ ಈಶ್ವರ ನಗರದಲ್ಲಿ ಒಂದು ಘಟನೆ ನಡೆದಿದೆ. ಈಶ್ವರ ನಗರ ಏರಿಯಾದ ಮಹಿಳೆಯರಿಗೆ ತೊಂದರೆ ಕೊಡ್ತಾ ಇದ್ದ ಈ ಭೂಪ ನಿತ್ಯ ಒಂದಲ್ಲ ಒಂದು ರೂಪದಲ್ಲಿ ಬಂದು ತೊಂದರೆ ನೀಡ್ತಾ ಇದ್ದ. ಇದರಿಂದ ಬೇಸತ್ತು ಕಾನೂನು ಕೈಗೆತ್ತಿಕೊಂಡಿದ್ರು ಜನರು. ಕಾಮುಕನಿಗೆ ಚಪ್ಪಲಿ ಸೇವೆ ಜೊತೆಗೆ ಧರ್ಮದೇಟು ನೀಡಿದ್ದಾರೆ. ಹುಬ್ಬಳ್ಳಿ ಕಸಾಬಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ನಾವು ನಡ ಸಿಗುದಟ್ಟೆ ಬೇಕು ಸೊಳೆ ಮಗ ನಿನಗೆ.
ಇದ್ ನೋಡ್ರಿ, ಮನ್ಯಾಗ ನೆಮ್ಮದಿನೇ ಇಲ್ಲ ತುಲ್ಯಪ್ಪ ಸಲುವಾಗ.
ಏ, ನೀವು ಕರ್ಕೊಂಡ್ ನೀವು ಹೋದ್ರಲ್ಲ, ನಂಗೆ ಡೌಟ್ ಬಂತದ. ಏ ಪಾಪ, ಮತ್ತೆ ಏನ್ರಿ?
ಬಿಡ್, ಏ ಬಿಡ್ ಬಿಡ್ರಿ, ಹೊಡ್ಯಾಕ ಹೋಗ್ಬೇಡ್ರಿ. ಏ ಎದ್ದಾಳ, ಏನ್ ಮಾಡಿ? ಓಯ್,
ಬಳ್ಳಿಗತ್ತೆ ಬಂದಾವ ಸಣ್ಣ ಮಕ್ಕಳಿಗೆ ಹಾಳು ಮಾಡ್ರಿ ನೀವು.
ಏ, ನಿನ್ನೇನ್ ಮಾಡ್ತಿ?
ಏನ್ ಮಾಡಿದ್ದೆ?
ಕುಂದ್ರ ಮಾಡಿ.
ಹಾ,
ಮಾಡೋದಿಲ್ಲ ತುಲ್ಯಪ್ಪ.
ಓಯ್,
ಅನ್ನ ಬಿಟ್ಟು ಎಲ್ಲಿ ತಿಂತೇನೆ? ಹಾ, ಏನ್ ಮಾಡಿಲ್ಲ, ಏನ್ ಮಾಡಿಲ್ಲ ಅಂತ ಮತ್ತೆ
ಹಾ, ಏನ್ ಮಾಡಿ?
ಮತ್ತೆ ಏನ್ ಮಾಡಿಲ್ಲ
ಸಣ್ಣ ಸಣ್ಣ ಹುಡುಗರು ಬೇಕಾಯ್ತು ಮುತ್ಕ. ಆ, ಎಷ್ಟು ವಯಸ್ಸೈತು ಹಂಗ?
ಏನ್ ಮಾಡಿಲ್ಲ?
ಹಾ.
ಅನ್ನ ಬದ್ಲಿ ರೊಟ್ಟಿ ತಿಂತಿದ್ದೇನೆ.
ಸುಮ್ನೆ ಅವ್ರ ತುನ್ಯ.
ಮತ್ತೆ ಚಡ್ಡಿ ಅದಕ್ಕೆ.